ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಿಲೇಷನ್ ಮನೇಲಿ ಮನೆ ಓಪನಿಂಗ್ ಇತ್ತು. ನಾವು ಬೆಂಗಳೂರಿಗೆ ಬಂದಿದ್ವಿ. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಮನೆ ಓಪನಿಂಗ್ ಮಾಡಿದ್ದಾರೆ. ತುಂಬಾ ನಮಗೂ ಖುಷಿ ಆಯಿತು ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆಯೇ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು, ನೋಡ್ಬೋದು ನೀವು.
ಏನ್ ಕಾಣತೈತಪ್ಪಿ? ಏನ್ ಕಾಣತೈತಪ್ಪಿ?
ಈ ಕಡೆ ನೋಡಿ, ಇದು ಒಂದು ಬೆಡ್ರೂಮ್ ಇದೆ, ಈ ಕಡೆ ಒಂದು, ಹಾಗೇನೆ ಎರಡು ಬೆಡ್ರೂಮ್ ಇದೆ ಫ್ರೆಂಡ್ಸ್. ಇದು ಇದು ತೋರಿಸ್ತಾ ನೋಡಿ, ಇದೊಂದು ಬೆಡ್ರೂಮ್ ಇದೆ. ಆಮೇಲೆ ಈ ಕಡೆ ಬಂದ್ಬಿಟ್ಟು ನೆಕ್ಸ್ಟ್ ನೋಡಿ, ಈ ಕಡೆ ಸೈಡ್ ಬಂದು ಕಿಚನ್ ಇದೆ. ಆಮೇಲೆ ಈ ಕಡೆ ಬಂದು ಹಾಲ್ ಇದೆ, ಇದು ಒಂದು ದೊಡ್ಡ ಹಾಲ್ ಇದೆ. ಇಲ್ಲೇ ನೋಡಿ ಎಲ್ಲ ಹೋಮ ಮಾಡ್ತಾ ಇದ್ದಾರೆ, ಗೃಹಪ್ರವೇಶದ್ದು ಹೋಮ ನಡೀತಾ ಇದೆ ನೋಡಿ. ಇವ್ರದ್ದೇ ಇದು ಮನೆ ಓಪನಿಂಗ್ ಮಾಡ್ತಾ ಇರೋದು, ಅಂದ್ರೆ ಗೃಹಪ್ರವೇಶ. ನೋಡಿ, ಪೂಜೆ ಅಂತೂ ಈ ರೀತಿಯಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಆಗಿದೆ ಅಲ್ಲ, ತುಂಬಾನೇ ಚೆನ್ನಾಗಿ ಪೂಜೆ ಅಲಂಕಾರ ಮಾಡಿದ್ದಾರೆ. ಹೋಮ ಅಂತೂ ನಡೀತಾ ಇದೆ. ನಮಗೂ ತುಂಬಾನೇ ಖುಷಿ ಆಯ್ತು ಎಲ್ಲ ನೋಡ್ಬಿಟ್ಟು. ಆದ್ರೆ ಎಲ್ಲ ಡೆಕೋರೇಷನ್ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯ್ತು ನಮ್ಗೆ. ಈ ಕಡೆ ಬಂದ್ಬಿಟ್ಟೆ ಫ್ರೆಂಡ್ಸ್, ಇದು ಇನ್ನೊಂದಿದೆ ಹಾಲ್ ಇದು, ಅಂದ್ರೆ ಇದು ರೂಮ್, ಇದು ಎರಡು ಬೆಡ್ರೂಮ್ ಇದೆ. ಇದು ಇನ್ನೊಂದು ಬೆಡ್ರೂಮ್ ಅಲ್ಲಿ ಈ ರೀತಿಯಾಗಿ ನೋಡಿ ಪೂಜೆನ ಮಾಡಿದ್ದಾರೆ. ತುಂಬಾನೇ ಖುಷಿ ಆಯ್ತು ನೋಡ್ಬಿಟ್ಟು. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ಮನೆನೂ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯ್ತು. ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಯಾವ ರೀತಿಯಾಗಿ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಕಡೆ ನೋಡಿ ಫ್ರೆಂಡ್ಸ್, ಇದು ಹಾಲ್ ನೋಡಿ, ಅಂದ್ರೆ ಒಂದು ದೇವರಿಗೆ ಅಂತ ರೂಮ್ ಮಾಡಿಸಿದ್ದಾರೆ ಈ ರೀತಿಯಾಗಿ. ಹಾಗೇನೆ ಲಕ್ಷ್ಮೀ ದೇವಿ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಿದ್ದಾರೆ ಅಂತ, ವಾವ್, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಫ್ರೆಂಡ್ಸ್, ಇದು ಕಿಚನ್ ನೋಡಿ. ಕಿಚನ್ ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಯಾವ ರೀತಿಯಾಗಿ ಇದೆ ಅಂತಂದ್ರೆ ನೋಡ್ಬೋದು ನೀವು, ವಾವ್ ಸೂಪರ್.
ತಡಿ.
ನೋಡಿ ಈ ಕಡೆ ಕೆಳಗೂ ನೋಡಿ ಈ ರೀತಿಯಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೆ ಹೊಸಬ್ರು ಯಾರು ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾನೇ ಚೆನ್ನಾಗಿದೆ.
ಚಂದ ಐತ್ಲ ಐತೆ.
ಇವೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಆ ರೀತಿಯಾಗಿ ಚೆನ್ನಾಗಿದೆ ಅಲ್ವಾ. ಇವೆಲ್ಲ ನೋಡ್ತಾ ಇದ್ರೆ ಏನ್ ಅನ್ನಿಸ್ತಾ ಇದೆ ನೋಡಿ, ತುಂಬಾನೇ ಖುಷಿ ಅನ್ನಿಸ್ತಾ ಇದೆ ಅಲ್ವಾ. ನೋಡಿ ಮರದಲ್ಲೆಲ್ಲ ಇಟ್ಬಿಟ್ಟು ಹುಡಿ ಎಲ್ಲ ಯಾವ ರೀತಿಯಾಗಿ ತುಂಬಿದ್ದಾರೆ. ಹಾಗೆ ನೋಡಿ ಇದು ಗ್ಯಾಸ್ ನೋಡಿ ಈ ರೀತಿಯಾಗಿದೆ. ಹಾಗೇನೆ ಈ ಕಡೆ ಬಂದ್ಬಿಟ್ಟು ಸಿಂಕ್ ಇದೆ ಫ್ರೆಂಡ್ಸ್. ಈ ಸಿಂಕ್ ಅಲ್ಲಿ ಎಲ್ಲ ಈ ರೀತಿಯಾಗೂ ಮಾಡಿದರೆ ತುಂಬಾನೇ ಖುಷಿ ಅನಿಸ್ತಾ ಇದೆ. ನೋಡ್ಬೋದು ನೋಡಿ ಯಾವ ರೀತಿಯಾಗಿದೆ.
ಇದು ಚಂದ ಮಾಡ್ಯಾರಲ್ಲ ಅಲ್ಲಿ ಸಿಂಕಿಗೆ.
Thank you for the watching. Okay, bye bye.
ಹೌದಂತೆ.